Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಎಲ್ಲರೂ ಸಿಹಿ ಗೆಣಸಿನಿಂದ ಹಲವಾರು ರೆಸಿಪಿಗಳನ್ನ ಟ್ರೈ ಮಾಡಿರ್ತೀರ. ಬಟ್ ಈಗ ನಾನು ತೋರಿಸೋ ರೀತಿ ಒಂದು ಒಂದು ಸಲ ಟ್ರೈ ಮಾಡಿ ನೋಡಿ ಹೇಗಿರುತ್ತೆ ಅಂತ ನೀವೇ ಕಮೆಂಟ್ ಮಾಡ್ತೀರಾ. ನೋಡಿ, ಸಿಹಿ ಗೆಣಸಿನಿಂದ ಈಗ ನಾವು ತವಾ ಫ್ರೈನ ಮಾಡ್ತಾಯಿದ್ದೀನಿ. ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ. ಇದ್ರ ಮೇಲಿರೋ ಸಿಪ್ಪೆನೆಲ್ಲ ತೆಗೆದು ನಾವು ಇದನ್ನು ಬಜ್ಜಿಗೆ ಹೇಗೆ ಕಟ್ ಮಾಡ್ಕೋತೀವಿ ಆ ರೀತಿ ರೌಂಡಾಗಿ ಸ್ಲೈಸ್ ಮಾಡ್ಕೋಬೇಕಾಗುತ್ತೆ. ಇದಂತೂ ತುಂಬ ಚೆನ್ನಾಗಿರುತ್ತೆ. ಇದು ಸ್ವೀಟ್ ಇರೋದ್ರಿಂದ ಸಿಹಿ ಗೆಣಸು ಮಕ್ಕಳು ಕೊಡೋದ್ರಿಂದ ವೆಯ್ಟ್ ಕೂಡ ಗೈನ್ ಆಗುತ್ತೆ. ಸೊ ಈ ರೀತಿ ಒಂದು ಸಲ ಮಾಡಿಕೊಡಿ, ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ ಮತ್ತು ಕ್ವಿಕ್ಕಾಗಿ ಆಗುತ್ತೆ ಈ ರೆಸಿಪಿ. ಬನ್ನಿ ನೋಡೋಣ. ಈ ರೀತಿ ನಾನು ಸ್ಲೈಸಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಏನಿಲ್ಲ, ಅಚ್ಕಾರದ ಪುಡಿ ಮತ್ತು ಗರಂ ಮಸಾಲ, ಉಪ್ಪು ಮೂರನ್ನೂ ಸಮ ಪ್ರಮಾಣದಲ್ಲಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಈ ರೀತಿ ಅದನ್ನು ಮೇಲ್ಗಡೆ ಉದುರಿಸ್ಕೋಬೇಕು. ಅಂದರೆ ಖಾರ ಕಮ್ಮಿ ಬೇಕು ಅನ್ನೋರಿಗೆ ಖಾರ ಕಮ್ಮಿ ಉದುರಿಸ್ಕೋಬೋದು. ಸೊ ನಾನಿಲ್ಲಿ ಕಮ್ಮಿನೇ ಹಾಕೋತಾ ಇದ್ದೀನಿ. ಸೊ ನೋಡಿ, ಈ ರೀತಿ ಎರಡೂ ಸೈಡು ಅದು ಖಾರ ಎಲ್ಲ ಹಿಡಿಬೇಕು, ಖಾರ ಉಪ್ಪು ಎಲ್ಲ ನೀಟಾಗಿ ಸ್ಪ್ರೆಡ್ ಆಗಬೇಕು. ಸೊ ಆ ರೀತಿ ನೀಟಾಗಿ ಮಿಕ್ಸ್ ಮಾಡಿ ಇಟ್ಕೊಳ್ಳಿ. ಮಿಕ್ಸ್ ಮಾಡಿ ಇಡಬಾರ್ದು ಇದನ್ನು, ಯಾಕಂದರೆ ಜಾಸ್ತಿ ಹೊತ್ತು ಇಟ್ಟರೆ ಇದು ಉಪ್ಪೆಲ್ಲ ನೀರು ಬಿಟ್ಕೊಳ್ಳುತ್ತೆ. ಸೊ ಅದರಿಂದ ಮಿಕ್ಸ್ ಮಾಡಿದ ತಕ್ಷಣ ತಕ್ಷಣ ಇದನ್ನು ತವಾ ಮೇಲೆ ಫ್ರೈ ಮಾಡಬೇಕಾಗತ್ತೆ. ನೋಡಿ, ಈ ರೀತಿ ನೀಟಾಗಿ ಎಲ್ಲ ಕಡೆಯೂ ಸ್ಪ್ರೆಡ್ ಆಗೋ ರೀತಿ ಮಿಕ್ಸ್ ಮಾಡಿ ಇಟ್ಕೊಳ್ಳಿ. ನಂತರ ಒಲೆ ಮೇಲೆ ಒಂದು ತವಾನ ಇಟ್ಕೊಂಡು ಯಾವಾಗಲೂ ಇದನ್ನು ಕಮ್ಮಿ ಫ್ಲೇಮಲ್ಲೇ ಇದನ್ನು ಫ್ರೈ ಮಾಡ್ಕೋಬೇಕಾಗುತ್ತೆ. ಜಾಸ್ತಿ ಫ್ಲೇಮ್ ಕೊಟ್ಟರೆ ಇದು ಸೀದೋಗುತ್ತೆ. ಸೊ ಅದರಿಂದ ಕಮ್ಮಿ ಫ್ಲೇಮಲ್ಲೇ ಇಟ್ಕೊಳ್ಳಿ. ನೋಡಿ, ತವಾ ಕಾದಿದೆ. ನಂತರ ಈಗ ನಾವು ಎಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡಿರುವಂತಹ ಗೆಣಸಿನ ಪೀಸ್ನೆಲ್ಲ ಈ ರೀತಿ ತವಾ ಮೇಲೆ ಹಾಕಬೇಕು. ಒಂದು ಟೂ ಮಿನಿಟ್ಸ್ ಅಥವಾ ತ್ರೀ ಮಿನಿಟ್ಸ್ ಇದನ್ನು ಇದೇ ರೀತಿ ತವಾ ಮೇಲೆ ಫ್ರೈ ಮಾಡ್ಕೋಬೇಕಾಗುತ್ತೆ. ಒಂದು ಸೈಡು ತ್ರೀ ಮಿನಿಟ್ಸ್, ಇನ್ನೊಂದು ಸೈಡು ಹಾಗೆ ಇದನ್ನು ಚೇಂಜ್ ಮಾಡಿಕೊಂಡು ಇನ್ನೊಂದು ತ್ರೀ ಮಿನಿಟ್ಸ್ ಇದನ್ನು ಫ್ರೈ ಮಾಡ್ಕೊಳ್ಳಿ. ನಿಮಗೆ ಗೊತ್ತಾಗುತ್ತೆ ಅದ್ರದ್ದು ಸ್ವಲ್ಪ ಕ್ರಿಸ್ಪಿನೆಸ್ ಬರುತ್ತೆ ಮತ್ತು ಕಲರ್ ಚೇಂಜ್ ಆಗಿರುತ್ತೆ. ನೋಡಿ, ಅಲ್ಲಿ ಕಲರ್ ಚೇಂಜ್ ಆಗಿದೆ. ತೆಳುವಾಗಿ ಮಾಡ್ಕೊಂಡಷ್ಟು ನಿಮ್ಗೆ ಕ್ರಿಸ್ಪಿನೆಸ್ ಜಾಸ್ತಿ ಆಗುತ್ತೆ. ನಾನಿಲ್ಲಿ ಸ್ವಲ್ಪ ದಪ್ಪಕ್ಕೆ ಕಟ್ ಮಾಡ್ಕೊ ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಬೇಗ ಸೀದೋಗ್ಬಿಡುತ್ತೆ ನೀವು ತೆಳುವಾಗಿ ಕಟ್ ಮಾಡಿಕೊಂಡ್ರೆ. ಸ್ವಲ್ಪ ಕಮ್ಮಿ ಫ್ಲೇಮಲ್ಲೇ ಹಾಕಿ ಇದನ್ನು ಫ್ರೈ ಮಾಡ್ಕೊಳ್ಳಿ. ಇನ್ನೊಂದು ಮೇಯ್ನ್, ಇದಕ್ಕೆ ಎಣ್ಣೆ ಹಾಕೋ ಬದಲು ನೀವು ಮಕ್ಳಿಗೆ ಕೊಡೋದಾದರೆ ಇದಕ್ಕೆ ತುಪ್ಪನ ಯೂಸ್ ಮಾಡಿ, ತುಂಬ ಒಳ್ಳೆಯದು. ವೆಯ್ಟ್ ಗೇನಿಂಗ್ ಅಂತೂ ಮಕ್ಕಳಿಗೆ ಒಂದು ಒಳ್ಳೆ ರೆಸಿಪಿ ಅಂತಲೇ ಹೇಳ್ಬೋದು. ಸ್ನ್ಯಾಕ್ಸ್ ರೀತಿ ನೀವು ಮಕ್ಕಳಿಗೆ ಸಂಜೆ ಟೈಮ್ ಇದನ್ನು ಮಾಡಿಕೊಡ್ಬೋದು. ತುಂಬ ಚೆನ್ನಾಗಿರುತ್ತೆ ಟೇಸ್ಟು ಸಹ, ಮಕ್ಕಳು ಇಷ್ಟಪಟ್ಟು ತಿಂತಾರೆ. ನೋಡಿ, ಈ ರೀತಿ ಫ್ರೈ ಮಾಡ್ಕೊಳ್ಳಿ. ನೋಡಿ, ಒಂದು ಟೂ ಟು ತ್ರೀ ಮಿನಿಟ್ಸ್ ಈ ರೀತಿ ಫ್ರೈ ಮಾಡಿಕೊಂಡ್ರೆ ಎರಡು ಸೈಡು ಸಿಹಿ ಗೆಣಸಿನ ತವಾ ಫ್ರೈ ರೆಡಿ ಇದೆ. ಮಕ್ಕಳು ದೊಡ್ಡವರು ಎಲ್ಲರೂ ಸಹ ತಿನ್ಬೋದು. ವೆಯ್ಟ್ ಗೇನಿಂಗ್ಗೆ ಮಕ್ಕಳಿಗಂತೂ ಒಂದು ಒಳ್ಳೆ ರೆಸಿಪಿ ಅಂತಲೇ ಹೇಳ್ಬೋದು. ಕ್ವಿಕ್ಕಾಗಿ ಆಗುತ್ತೆ. ನೀವು ಸಹ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.